ಆಹಾರ. ಬನ್ನಿ, ಈಗ ಕೆಲವು ಹೊಸ ಪದಗಳನ್ನು ಕಲಿಯೋಣ. ನವಿಲು, ಕಾಮನಬಿಲ್ಲು, ಹುಲ್ಲುಗಾವಲು, ನಯನ, ಸಹಸ್ರಾಕ್ಷ, ಬೆಳ್ಳಿ, ಮಿಶ್ರ, ರೋಗ, ಗೊಂಚಲು, ವರ್ಣ ಅಥವಾ ಬಣ್ಣ, ಸ್ಪರ್ಧೆ, ಆರೋಗ್ಯ, ನರಿ, ಸೋನೆಮಳೆ, ಕರಿಮೋಡ, ಹಸಿವು. ಅಮ್ಮ ಪದ್ಯ. ನಿನ್ನ ನುಡಿಯ ಜೇನಿನಲಿ, ಎದೆಯ ತು ಒಲುಮೆಯ ಸಿರಿಯಲಿ, ಮುದ್ದೆ ಮಾಡಿ ಅನುರಾಗದಿ ನೀಡಿ ಜೋಗುಳ ಹಾಡುವೆ ಲಾಲಿಯಲಿ. ಮನೆಯ ಮೊದಲ ಪಾಠಶಾಲೆಯಲಿ ಗುಟುಕಿಟ್ಟು ನಭಕ್ಕೆ ಹಾರಲು ಕಲಿಸಿ, ತಪ್ಪು ನೆಪ್ಪುಗಳ ಮರೆತು ಕರುಣೆಯಲಿ ಊಟೆಯಂದದಿ ನೆಗೆ ನೆಗೆದು ಬರುವೆ ಅರಸಿ. ಮಹಾತ್ಮನಿರಲಿ ಮಂಕನಿರಲಿ ಜಗದೊಡೆಯನಾಗಲೆಂದು ಹರಸು ಮಾತೆ, ಗುರಿ ಮರೆತ ಬಾಳಿಗೆ ನೀ ದಿಕ್ಸೂಚಿ, ನೀ ಬರೀ ಅಮ್ಮಳಲ್ಲ ನಡೆದಾಡುವ ದೇವತೆ. ಧನ್ಯವಾದಗಳು.